ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಒಂದು ರಾಯರ ಆರಾಧನೆಯ ದಿನ ಅಂದರೆ 3 ದಿವಸ ನಡೀತಲ್ವ ರಾಯರ ಆರಾಧನೆ. ಸೋಮವಾರದ ದಿನ ನಮ್ಮ ಮನೆಗೆ ಒಂದು ರಾಯರು ಒಂದು ಯಾವ ರೂಪದಲ್ಲಿ ಬಂದಿದ್ದಾರೆ ಅಂತ ನೋಡಿ ಸ್ನೇಹಿತರೆ, ತುಂಬಾ ಖುಷಿಯಾಯಿತು ಅಂತ ಹೇಳ್ಬೋದು. ಸ್ವತಃ ಒಂದು ರಾಯರ ಆರಾಧನೆಯ ದಿನ ನಮ್ಮ ಮನೆಗೆ ನೆಲೆಸಿರೋದ್ರಿಂದ, ನನಗೆ ನಮ್ಮ ಮನೆಗೆ ಆಗಮಿಸಿರೋದ್ರಿಂದ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ನೋಡಿ, ಈ ಒಂದು ಬಾಕ್ಸಲ್ಲಿ ಏನಿದೆ ಅಂತ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನಾನು ಒಂದು ರಾಯರು ಮನೆಯಲ್ಲಿ ನೆಲೆಸಿದ್ದಾರೆ, ರಾಯರ ಆರಾಧನೆಯನ್ನು ಮಾಡ್ತಾಯಿದ್ದೀವಿ ಅನ್ನುವಂಥದ್ದೇ ಒಂದು ತುಂಬಾ ಖುಷಿ, ಧೈರ್ಯ ಅಂತ ಹೇಳ್ಬೋದು. ನೋಡಿ, ಈ ಬಾಕ್ಸನ್ನು ನಾನು ಓಪನ್ ಮಾಡ್ತಾ ಇದ್ದೀನಿ. ಒಂದು ನಾವು ಕನಕಾಭಿಷೇಕ ಸೇವೆಗೆ ಅಂತಂದು ಹೇಳ್ಬಿಟ್ಟು ಕೊಟ್ಟಿದ್ವಿ. ಆಗ ಒಂದು 48 ದಿನಗಳ ಕಾಲ ಒಂದು ಕನಕಾಭಿಷೇಕ ಸೇವೆಯನ್ನು ಮಾಡಿದ್ದ ಆದ ಮೇಲೆ ನಮ್ಮ ಮನೆಗೆ ಪ್ರಸಾದದ ರೂಪವಾಗಿ ಇಷ್ಟೆಲ್ಲ ಕಳಿಸಿದ್ದಾರೆ. ಏನೆಲ್ಲ ಇದೆ ಅಂತ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ಒಂದು ಕನಕಾಭಿಷೇಕ ಸೇವೆಯನ್ನು 48 ದಿನಗಳ ಕಾಲ ಮಾಡಿದ್ದಾರೆ. ಅದರ ಒಂದು ಪ್ರಸಾದವನ್ನು ಮನೆಗೆ ಕಳಿಸಿದ್ದಾರೆ ನೋಡಿ. 2 ಸಹಸ್ರ ಕೋಟಿ ನಾಮಲೇಖನ ಅಂತಂದು ಹೇಳ್ಬಿಟ್ಟು ಈ ಒಂದೆರಡು ಬುಕ್ಕುಗಳನ್ನು ಕೊಟ್ಟಿದ್ದಾರೆ. ನಾಮಲೇಖನದ ರಾಯರ ಒಂದು ನಾಮಲೇಖನವನ್ನು ಬರೆಯುವಂಥ ಪುಸ್ತಕಗಳನ್ನು 2 ಕೊಟ್ಟಿದ್ದಾರೆ. ನಾನು ಆಲ್ರೆಡಿ ಮೊದಲು ಒಂದು ಪರಿಮಳ ಗ್ರಂಥವನ್ನು ತಗೊಂಡಾಗ ಒಂದು ಕಳಿಸಿದ್ರು, ಅದನ್ನ ನಾನು ಬರೆದಿದ್ದೆ ನಾನು ಕನಕಾಭಿಷೇಕ. ಅದೇ ರೀತಿಯಾಗಿ ಈಗ ಒಂದು ಕೊಟ್ಟಿದ್ದಾರೆ ನೋಡಿ, ರಾಘವೇಂದ್ರ ಸ್ವಾಮಿಗಳ ನಾಮಲೇಖನ ಒಂದು ಪುಸ್ತಕ. ಆಮೇಲೆ ನೋಡಿ, ಮಂತ್ರಾಕ್ಷತೆಯನ್ನು ಸಹ ಕಳಿಸಿದ್ದಾರೆ. ತುಂಬಾ ಖುಷಿ ಆಯಿತು. ಮಂತ್ರಾಕ್ಷತೆಯ ರೂಪದಲ್ಲಿ ರಾಯರು ನಮ್ಮ ಮನೆಗೆ ಆಗಮಿಸಿರುವುದು ಅಷ್ಟೇ ತುಂಬಾ ಖುಷಿಯಾಯಿತು ನೋಡಿ. ಇದು ಬಂದ್ಬಿಟ್ಟು ಪ್ರಸಾದವನ್ನು ಕಳಿಸಿದ್ದಾರೆ, ಪರಿಮಳ ಪ್ರಸಾದ ಇದು. ನೋಡಿ, ಈ ಒಂದು ಪ್ರಸಾದನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ತೊಗೊಳೋದಕ್ಕೆ ತುಂಬ ಖುಷಿಯಾಯಿತು. ಪ್ರಸಾದದ ರೂಪದಲ್ಲಿಯೂ ನಮ್ಮ ಮನೆಗೆ ಬಂದಿದ್ದಾರೆ. ರಾಯರ ಒಂದು ಆರಾಧನೆ ದಿನವೇ ನಮ್ಮ ಮನೆಗೆ ತಲುಪಿದೆ ಅಂತಂದು ಹೇಳ್ಬಿಟ್ಟು ನೋಡಿ. ಆಮೇಲೆ ಈ ಒಂದು ಫೋಟೋವನ್ನು ಸಹ ಕಳಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಒಂದು ಫೋಟೋ. ಒಂದು ಇದು ಶ್ರೀಕರ ನಾರಾಯಣ ದೇವರ ಫೋಟೋ ಇದು ನೋಡಿ, ಎಷ್ಟು ಚೆನ್ನಾಗಿದೆ. ಒಂದು ಲಕ್ಷ್ಮೀ ನಾರಾಯಣ ಒಂದು ನಾರಾಯಣ ಒಂದು ಲಕ್ಷ್ಮೀ ನಾರಾಯಣ ಸ್ವರೂಪದಲ್ಲಿ ಇರುವಂಥ ಫೋಟೋ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ನೋಡಿ. ಇದು ಮುಖ್ಯ ಪ್ರಾಣೋ ವಿಜಯತೆ ಅಂತಂದು ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಶ್ರೀಕರ ನಾರಾಯಣೋ ಅಂತಂದು ಹೇಳ್ಬಿಟ್ಟು ಒಂದು ಕೊಟ್ಟಿದ್ದಾರೆ. ಆಮೇಲೆ ಇದನ್ನು ಅಷ್ಟೇ ಒಂದು ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಒಂದು ಲಕ್ಷ್ಮೀ ಮಾತೆ ನಾರಾಯಣ, ಒಂದು ಶ್ರೀಕರ ನಾರಾಯಣ ದೇವರು ಅಷ್ಟೇ ತುಂಬ ಚೆನ್ನಾಗಿದೆ. ಈ ರೀತಿಯಾಗಿರುವಂಥ ಫೋಟೋ ಎಲ್ಲ ಇರಲಿಲ್ಲ ನಮ್ಮ ಮನೆಯಲ್ಲಿ. ಸೊ ಅವರು ಪ್ರಸಾದದ ರೂಪದಲ್ಲಿ ಕಳಿಸಿದ್ದಾರೆ ಅಲ್ವಾ, ಹಾಗಾಗ್ಬಿಟ್ಟು ನಮ್ಮ ಒಂದು ಮನೆಯಲ್ಲಿ ದೇವ್ರ ಮನೆಯಲ್ಲಿಟ್ಟು ಪೂಜೆ ನಡೆಯುತ್ತೆ ಅಂತ ಹೇಳ್ಬೋದು ಇನ್ನು ಮುಂದೆ. ಆಮೇಲೆ ನೋಡಿ, ಇದು ಅಂತೂ ತುಂಬ ಖುಷಿಯಾದಂತಹ ವಿಚಾರ ಅಂತ ಹೇಳ್ಬೋದು. ಒಂದು ಕನ್ನಡದ ಒಂದು ಮುದ್ರಣ, ಕನ್ನಡದಲ್ಲಿ ಮುದ್ರಣ ಆಗಿರುವಂತಹ ಪುಟ್ಟ ಪರಿಮಳ ಗ್ರಂಥವನ್ನು ಕಳಿಸಿದ್ದಾರೆ. ಈಗ ಒಂದು ಕನ್ನಡದಲ್ಲಿ ಒಂದು ಮುದ್ರಣ ಆಗಿದೆ ಒಂದು ಪುಟ್ಟ ಪರಿಮಳ ಗ್ರಂಥ. ಮೊದಲು ಇರುವಂಥದ್ದು ಸಂಸ್ಕೃತದಲ್ಲಿತ್ತು, ಆಮೇಲೆ ಅದನ್ನ ಓದೋದಕ್ಕೆ ಆಗ್ತಾ ಇರಲಿಲ್ಲ ಅಲ್ವಾ. ಹಾಗಾಗಿಬಿಟ್ಟು ಒಂದು ಕನ್ನಡ ಭಾಷೆಯಲ್ಲಿ ಮುದ್ರಿತ ಆಗಿರುವಂತಹ ಚಿಕ್ಕ ಪರಿಮಳ ಗ್ರಂಥ. ಅದರಲ್ಲೂ ಸಹ ನೋಡಿ ತಾಳೆಗರಿಯ ರೂಪದಲ್ಲಿ ಇದೆ ಇದು. ಮೊದಲಿರುವಂಥದ್ದು ಅಷ್ಟೇ ತಾಳೆಗರಿಯ ರೂಪದಲ್ಲಿ ದೊಡ್ಡದಿದೆ, ಇದು ತುಂಬ ದೊಡ್ಡದು ಇದೆ ಅದು ಪರಿಮಳ ಗ್ರಂಥ. ಅದನ್ನೇ ಈಗ ಚಿಕ್ಕದಾಗಿ ಮಾಡಿದ್ದಾರೆ ಇದನ್ನು. ನಾನೇನಿನ್ನೂ ಓದಿಲ್ಲ, ನಾನು ಬಂದ ತಕ್ಷಣ ನಿಮ್ಮ ಎದುರಿಗೆ ಓಪನ್ ಮಾಡಿ ತೋರಿಸಿದೆ ಅಲ್ವಾ. ಆಮೇಲೆ ಇದರಲ್ಲಿ ಕೊಟ್ಟಿದ್ದಾರೆ, ಒಂದು ಪರಿಮಳ ಗ್ರಂಥದ ಮೂಲಕ ರಾಘವೇಂದ್ರ ರಾಯರು ನಿಮ್ಮ ಮನೆಗೆ ಆಗಮಿಸಿದ್ದಾರೆ ಅಂತಂದು ಸಹ ಕೊಟ್ಟಿದ್ದಾರೆ. ಆಮೇಲೆ ಇದನ್ನ ಓದಬೇಕು ಅನ್ನುವಂಥ ಇಚ್ಛೆ ಇರುವಂತಹವರು ಒಂದು ಸೂಕ್ತ ಗುರುಗಳ ಮಾರ್ಗದರ್ಶನದಲ್ಲಿ ಓದಿ ಅಂತಲೂ ಸಹ ನೀಡಿದ್ದಾರೆ. ಇಲ್ಲ ಅಂದರೆ ಓದೋದಕ್ಕೆ ಆಗೋದಿಲ್ಲ ಅಂತನೂ ಅಂದರೆ ಮನೆಯಲ್ಲಿ ಒಂದು ದೇವ್ರ ಮನೆಯಲ್ಲಿ ಇದಕ್ಕೆ ಒಂದು ಪೀಠವನ್ನು ಸ್ಥಾಪನೆಯನ್ನು ಮಾಡಿ ಅದ್ರ ಮೇಲ್ಗಡೆ ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಎಲ್ಲರಿಗೂ ಸಹ ಒಂದು ಪರಿಮಳ ಗ್ರಂಥ ಕನ್ನಡದ ರೂಪದಲ್ಲಿ ಲಭ್ಯ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಇದನ್ನು ಕಳಿಸಿದ್ದಾರೆ ನೋಡಿ. ತುಂಬ ಖುಷಿ ಆಯಿತು ನನಗಂತೂ. ಆಮೇಲೆ ಇದರಲ್ಲೆಲ್ಲನೂ ಸಹ ಕೊಟ್ಟಿದ್ದಾರೆ. ಆಮೇಲೆ ಕನ್ನಡದಲ್ಲಿ ಒಂದು ಪರಿಮಳ ಗ್ರಂಥವನ್ನು ಸ್ವತಃ ರಾಯರೇ ರಚನೆಯನ್ನು ಮಾಡಿರುವಂತಹ ಪರಿಮಳ ಗ್ರಂಥ ನಿಮ್ಮೆಲ್ಲರಿಗೂ ಸಹ ಗೊತ್ತಿದ್ದೇ ಇದೆ. ಅದು ಸಂಸ್ಕೃತದಲ್ಲಿ ಇರುವಂತಹ ಗ್ರಂಥವನ್ನು ಈಗ ಕನ್ನಡದಲ್ಲಿ ಮುದ್ರಿತ ಮಾಡಿದ್ದಾರೆ ನೋಡಿ ಈ ರೀತಿಯಲ್ಲಿ. ಸೊ ನೋಡಿ ಈ ರೀತಿಯಲ್ಲಿ ಇದೆ ಒಂದು ಪರಿಮಳ ಗ್ರಂಥ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಹಿಡ್ಕೊಳ್ಳುವಂಥದ್ದೇ ಒಂದು ಪುಣ್ಯ ಅಂತ ಹೇಳ್ಬೋದು ಕೈಯಲ್ಲಿ. ಅಷ್ಟು ಖುಷಿ ಆಯಿತು ಅಂತಲೇ ಹೇಳ್ಬೋದು ಈ ಒಂದು ಪರಿಮಳ ಗ್ರಂಥವನ್ನು ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ತಾಳೆಗರಿಯ ರೂಪದಲ್ಲಿ ಚಿಕ್ಕದಾಗಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಮೇಲ್ಗಡೆ ನೋಡೋದಕ್ಕೇ ಒಂದು ತುಂಬಾ ಖುಷಿಯಾಗಿದೆ. ಆಮೇಲೆ ಈ ಫೋಟೋನು ಅಷ್ಟೇ ತುಂಬ ಖುಷಿಯಾಗಿದೆ. ಆಮೇಲೆ ಇದ್ರ ಜೊತೆಗೆ ಮತ್ತೆ ಏನು ಕೊಟ್ಟಿದ್ದಾರೆ ಅಂದರೆ ಚಿಕ್ಕದು ಒಂದು ರಾಯರ ಒಂದು ಫೋಟೋ ನೋಡಿ, ಚಿಕ್ಕದು. ಇದನ್ನು ನಾವು ನಮ್ಮ ಪರ್ಸಲ್ಲಿ ಇರಿಸ್ಕೋಬೇಕು, ಬ್ಯಾಗಲ್ಲಿ, ವೆನೈಟಿ ಬ್ಯಾಗಲ್ಲಿ ಅಥವಾ ಪರ್ಸಲ್ಲಿ ಇರಿಸ್ಕೊಳ್ಳೋದಕ್ಕೆ ಅಂತಂದು ಹೇಳ್ಬಿಟ್ಟು ಚಿಕ್ಕದೊಂದು ರಾಯರ ಒಂದು ಈ ಒಂದು ಫೋಟೋವನ್ನು ಸಹ ಕಳಿಸಿದ್ದಾರೆ. ಹಿಂದೂ ಸಹ ಒಂದ್ಸರಿ ನಾವು ನಮ್ಮ ಮನೆಗೆ ಪರಿಮಳ ಗ್ರಂಥವನ್ನು ತರಿಸಿದಾಗ ಈ ಥರ ಫೋಟೋನು ಕಳಿಸಿದ್ರು.
ಮತ್ತೆ ಒಂದು ಕಳಿಸಿದ್ದಾರೆ. ಹಾಗಾಗ್ಬಿಟ್ಟು ತುಂಬಾ ಖುಷಿ ಆಯಿತು ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ಆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದರೆ ಗೊತ್ತಲ್ವ, ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.